ಸಿಡಿಲು ಬರ್ತದೆ ಅಂತ ಮಳೆ ಬೇಡ ಅಂತ ಹೇಳಕ್ಕಾಗತ್ತಾ? ಆ, ಭೂಮಿ ಬರಡಾಗೋದಿಲ್ವಾ ಅಂತ. ಆ, ಅಂದ್ರೆ ಸಿನಿಮಾ ಎಷ್ಟು ಸೋಲ್ಫುಲ್ ಆಗಿದೆ ಅಂದ್ರೆ, ಜೀವನದಲ್ಲಿ ಎಲ್ಲ ಕಷ್ಟ ಸುಖಗಳು ಬಂದೇ ಬರುತ್ತೆ, ಹಾಗಂತ ನಾವು ಬದುಕೋದಕ್ಕೆ ಎದುರ್ಕೊಳಕ್ ಆಗತ್ತಾ ಅಂತ ಇಡೀ ಸಿನಿಮಾ ಅದೇ ವಿಷಯವನ್ನ ಹೇಳ್ತಾ ಹೊರಡ್ತಾರೆ. ಪ್ರೀತಿನ ಹುಡ್ಕೊಂಡು ಹೊರಟಿರುವಂತ ಎರಡು ಜೀವಿಗಳ ಮೇಲಿರುವಂತ ಒಂದು ಕತೆ ಆ, ಈ ಸಿನಿಮಾ. ತುಂಬಾ ಪ್ಲೆಸೆಂಟ್ ಆಗಿತ್ತು. First half complete mass elements ಇತ್ತು, full fights, full high energetic mass elements with a love story. Second half full class and so much of innocence. Graceful ಆಗಿ ಹ್ಯಾಂಡಲ್ ಮಾಡಿದ ರೀತಿ ಸಿನಿಮಾದಲ್ಲಿ ತುಂಬಾನೇ ಖುಷಿ ಆಯ್ತು. ಕಾಂಟೆಂಟ್ ಸಿನಿಮಾಗಳಿಗೆ ಯೂಶಲಿ ಪ್ರೊಡ್ಯೂಸರ್ ಸಿಕ್ಕೋದಕ್ಕೆ ಒದ್ದಾಡ್ತೀವಿ. ಆ ಹಂತದಲ್ಲಿ ಎಷ್ಟೊಂದು ಸಿನಿಮಾಗಳು ಬಂದಿದ್ದು ಗೊತ್ತಾಗೋದಿಲ್ಲ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆ ಕತೆಗೆ ಆ, ಒಬ್ಬ ದೊಡ್ಡ ಪ್ರೊಡ್ಯೂಸರ್ ಸಿಗೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಆಗ ಮಾತ್ರ ಆ, ಒಳ್ಳೆ ಕತೆಗಳನ್ನ ನಾವು ಈ ರೀತಿ ಸಂಭ್ರಮಿಸೋದಕ್ಕೆ ಸಾಧ್ಯ. ಇವತ್ತು ಈ ಕ್ಷಣಕ್ಕೆ seriously greatest biggest thank you ಹೇಳ್ಬೇಕಾಗಿರೋದು ನಮ್ಮ ಪ್ರೊಡ್ಯೂಸರ್ ಸರ್ಗೆ, because ಇಷ್ಟು ಪ್ರೀತಿ ಆ ಸಿನಿಮಾ ಕೊಟ್ಟಿದ್ದಾರೆ ಅಂದ್ರೆ ಇವತ್ತಿನವರೆಗೂ ಅದು ಕಾಣಿಸ್ತಿದೆ. ಒಬ್ಬ ಡೈರೆಕ್ಟರ್ ಯಾವಾಗ್ಲೂ ಆ, ಈ ತರ ಪ್ರೊಡ್ಯೂಸರ್ ಸಿಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ. ಆ, ಈ ತರ ಸಿನಿಮಾಗಳು ನಮ್ಗೆ ತುಂಬಾ ಮುಖ್ಯ. ಪವರ್ ಪ್ಯಾಕ್ ಪರ್ಫಾರ್ಮೆನ್ಸಸ್ ಸಿನಿಮಾದಲ್ಲಿ ಎವ್ರಿ ಹಂತದಲ್ಲೂ ಡೈಲಾಗ್ಸ್ಗಳು ಬರ್ತಿದ್ರೆ ಹಿಟ್ ಆಗ್ತಾನೆ ಇರುತ್ತೆ ನಮ್ಗೆ. There are so many dialogues ಸಿನಿಮಾದಲ್ಲಿ, ಇದು ಒಂದು ಅಂತಲ್ಲ. ಅಂಡ್ ಪ್ರೀತಿ ಬಗ್ಗೆ ಇರೋ ಒಂದೊಂದು ಮಾತು, ಸ್ಪೆಷಲಿ pruthiviambro ಅವರು ಅವ್ರನ್ನ ಕ್ಯಾರಿ ಮಾಡಿರೋ ರೀತಿ, ಅವ್ರ ಸ್ಕ್ರೀನ್ ಮೇಲೆ ಬಂದಾಗ್ಲೆಲ್ಲ there is always a joy. ಈ ಸಿನಿಮಾ ಅಂತಲ್ಲ, ಬೇರೆ ಸಿನಿಮಾಗಳಲ್ಲೂ. ಬಟ್ ಈ ಸಿನಿಮಾದಲ್ಲಿ ಖುಷಿ ಕೊಡೋದ್ರ ಜೊತೆಗೆ ಅವ್ರು ಅಳಿಸಿದ್ದಾರೆ ಕೂಡ ನಮ್ಮನ್ನ. Brilliant performance definitely. ಈ ಪ- ಈ ಸಿನಿಮಾ ಮತ್ತೆ ಈ ಪರ್ಫಾರ್ಮೆನ್ಸಸ್ ತುಂಬಾ ಕಾಲ ನೆನ್ಪುಳ್ಕೊಳ್ಳುತ್ತೆ. ಅಂಡ್ Pramod ಅವರು is too good, completely a very promising mass hero ನಮ್ಮ ಕನ್ನಡಕ್ಕೆ ಅವರು. ಈ ನಿಟ್ಟಿನಲ್ಲಿ ಅವ್ರ ಜರ್ನೀಸ್ ಆಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ. ಅಂಡ್ ಹೀರೋಯಿನ್ಸ್ ಇಬ್ರು ಕೂಡ ಬ್ರಿಲಿಯಂಟ್ ಪರ್ಫಾರ್ಮೆನ್ಸಸ್. ಅಂಡ್ ಈ ತರ ಕತೆಗಳಲ್ಲಿ ಆ, ಅಷ್ಟು ಒಳ್ಳೆ ಪಾತ್ರಗಳು ಸಿಕ್ಕಿರೋದು ಕೂಡ ಆ, ತುಂಬಾ ಇಂಪಾರ್ಟೆಂಟ್. ಆ ಪಾತ್ರಗಳು ಅವ್ರಿಗೆ ಸಿಕ್ಕಿದೆ, ಅವ್ರು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. Cinematography is brilliant, music is brilliant. ಹಾಡುಗಳು ಇನ್ನೂ ಗುನುಗ್ತಾ ಇದೀವಿ, ಇನ್ನೂ ಕಾಡ್ತಾ ಇದೆ ಹಾಡುಗಳು. Maybe we need some more time. ಆ ಸಂಗೀತದಿಂದ, ಅವ್ರ ಪರ್ಫಾರ್ಮೆನ್ಸಸ್ಗಳಿಂದ, ಆ ಲೊಕೇಶನ್ಸ್ಗಳಿಂದ ಹೊರಗೆ ಬಂದು ನಮ್ ನಮ್ ಜಾಗಗಳಿಗೆ ಹೋಗೋದಕ್ಕೆ. ಎಲ್ಲರೂ ಥಿಯೇಟರ್ ಬನ್ನಿ, ಸಿನಿಮಾನ ನೋಡಿ. ಆ, ಈ ಸಿನಿಮಾನ ಮಿಸ್ ಮಾಡ್ಕೋಬೇಡಿ. ಆ, ಕತೆನ ತುಂಬಾ ಬ್ಯೂಟಿಫುಲ್ ಆಗಿ ಹೇಳಿದ್ದಾರೆ. ನೀವೆಲ್ಲರೂ ಸಿನಿಮಾನ ಯಾವ ಕಾರಣಕ್ಕೆ ಥಿಯೇಟರ್ಗೆ ಹೋಗಿ ಸಿನಿಮಾಗಳನ್ನ ನೋಡ್ತಿದ್ರಿ, ಆ ಕಾರಣನ ಈ ಸಿನಿಮಾ ನಿಮ್ಗೆ ಕೊಡುತ್ತೆ ಅಂತ ನಾನು ಹೇಳಕ್ಕೆ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ಬಂದು ಥಿಯೇಟರ್ನಲ್ಲಿ ಈ ಸಿನಿಮಾ ನೋಡಿ. Thank you so much.
Thank you so much.
ಅಂತ ಫ್ಯಾನು. ಇಬ್ರು ಆಕ್ಚುಲಿ ಜಿದ್ದಿಗ್ ಬಿದ್ದು ಅಭಿನಯ ಮಾಡಿದ್ರೆ Bhuvanam Gaganam ಸಿನಿಮಾದಲ್ಲಿ. ಆಕ್ಚುಲಿ ತುಂಬಾ ಖುಷಿ ಆಯ್ತು. ಆ, ಒಳ್ಳೆ ಸ್ಟೋರಿ, ಒಂದು ಸಂಬಂಧಕ್ಕೆ ವ್ಯಾಲ್ಯೂ ಕೊಡುವಂತ ಒಂದು ಸಿನಿಮಾ Bhuvanam Gaganam. ಹಾಗೆ ಒಂದ್ ಎರಡು ಮೂರು ಸೀನಲ್ಲಿ ಪರ್ಟಿಕ್ಯುಲರ್ ಆಗಿ ಕಣ್ಣಲ್ಲಿ ನೀರು ಬರುತ್ತೆ. ಅದರಲ್ಲಿ pruthiviambro ಸರ್ ಅವರ ಲವ್ ಲವ್ ಸ್ಟೋರಿ ಕೆಮಿಸ್ಟ್ರಿ ಕೂಡ ಒಂದು ಅದ್ಭುತ. ನನಗೂ ಆಕ್ಚುಲಿ ಕಣ್ಣಲ್ಲಿ ನೀರು ಬಂತು. ಹಾಗೆ ನಮ್ಮ Pramod ಬ್ರೋ ಅವ್ರ ಕಾಂಬಿನೇಷನ್ ಕೂಡ ಒಂದು ಸೀನ್ ಇದೆ. ಇವರಿಬ್ಬರ ಒಂದು ಬಾಂಡಿಂಗ್ ಒಂದು ಎಮೋಷನಲ್ ಸೀನ್ ಇದೆ. ಅದು ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ನಿರ್ದೇಶಕರು. ಆ, ಈ ತಂಡಕ್ಕೆ ಒಳ್ಳೇದಾಗ್ಲಿ. ಆ, ಹೊಸ ಹೊಸಬರು ಅಂದ್ರೆ ಹೊಸ ತಂಡಗಳಿಗೆ ಹೆಚ್ಚಾಗಿ ಪ್ರೋತ್ಸಾಹ ಮಾಡ್ತಾರೆ, ಹೊಸ ಸಿನಿಮಾಗಳು ಬರ್ತವೆ. ಆ ನಾಯಕಿಯರು ಕೂಡ ಅವರು ಕೂಡ ಅದ್ಭುತವಾಗಿ ಅಭಿನಯ ಮಾಡ್ತಾರೆ. ಒಳ್ಳೊಳ್ಳೆ ಲೊಕೇಶನ್ಸ್ಗಳು. ಒಳ್ಳೇದಾಗ್ಲಿ ಈ ಒಂದು ತಂಡಕ್ಕೆ. ಆಲ್ the best ಒಳ್ಳೇದಾಗ್ಲಿ. All the best, all the best.
ಎಲ್ರಿಗೂ ನಮಸ್ಕಾರ. S V C Productions sir already ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಇದ್ದಾರೆ. ಈಗ Bhuvanam Gaganam ನನಗನ್ಸಿದ್ದು ಒಂದು ಪುಸ್ತಕ ಓದಂಗೆ ಲಿಟ್ರಲಿ. ನಮ್ಮ ಮಾಸ್ಗೆ ನಮ್ಮ Pramod ಇದ್ರೆ, ಕ್ಲಾಸ್ಗೆ ನಮ್ಮ ಕಡೆ. And two finest actors and wonderful actors. ಎಲ್ಲ ಕೋ ಆಕ್ಟರ್ಸ್ಗಳು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And Uday Leela sir cinematography extraordinary. ಅಂದ್ರೆ ಆ, ಒಂದು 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 ಟ್ರಾವೆಲ್ ಜರ್ನಿ ಇದೆ. ಅಂಡ್ ಹೋಲ್ ಜರ್ನಿ ಲ್ಯಾಂಡ್ಸ್ಕೇಪ್ ತೋರಿಸಿರೋ ರೀತಿ ಅಂಡ್ ಪರ್ಫಾರ್ಮೆನ್ಸ್. ಇನ್ನೇನು ಮಾಸ್ ಆಯ್ತು ಅಂದಾಗ ಒಂದು ಕ್ಲಾಸ್ ಬರ್ತಾರೆ, ಕ್ಲಾಸ್ ಆಯ್ತು ಅಂದಾಗ ಮಾಸ್ ಬರ್ತಾರೆ. ಆ, ನನಗಿಬ್ರು ಮುಂಚೆಯಿಂದ ಪರಿಚಯ. ಇವ್ರ ಆಕ್ಟಿಂಗ್ ಇಂದ ನಂಗೆ ತುಂಬಾ ಕಲಿಯೋದಿದೆ ಅನ್ನಿಸ್ತಾ ಇದೆ ನನಗೆ. ಫಂಟ್ಯಾಬುಲಸ್ ಫಿಲಮ್. ಒಂದು ಪುಸ್ತಕ ಓದಂಗಾಗುತ್ತೆ. ನಾವು ಒಂದ್ ಸೆಕ್ಷನ್ ಆಫ್ ಆಡಿಯನ್ಸ್ಗೆ ಅಷ್ಟೇ ಸಿನಿಮಾ ಅಂತ ಅಂತೀವಲ್ಲ, ಇಡೀ ಕುಟುಂಬ ಏಳು ವರ್ಷದಿಂದ ಎಪ್ಪತ್ತು ವರ್ಷದವರೆಗೂ ಬಂದು ಕೂತ್ಕೊಂಡು, ಪಾಪ್ಕಾರ್ನ್ ತಿನ್ಕೊಂಡು, ಅತ್ಕೊಂಡು, ಸ್ವಲ್ಪ ನಕ್ಕೊಂಡು, ಒಂದು ಕೊನೆಗೆ ಒಂದು ನೀತಿ ಪಾಠ ಕೇಳಿಸ್ಕೊಂಡು ಅಥವಾ ತಿಳ್ಕೊಂಡು ಹೋಗುವಂತ ಸಿನಿಮಾ Bhuvanam Gaganam. ಎಲ್ಲರಿಗೂ ಒಳ್ಳೇದಾಗ್ಲಿ.
The movie Prithvi Ambar sir ತುಂಬಾ ತುಂಬಾ ಚೆನ್ನಾಗಿ ಚಾಲೆಂಜಿಂಗ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಇಡೀ ತಂಡ ತುಂಬಾ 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 ಒಳ್ಳೆ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಕುಟುಂಬದ ಸಮೇತ ಫೆಬ್ರವರಿ ಹದಿನಾಲ್ಕನೇ ತಾರೀಕಿಗೆ ಶುಕ್ರವಾರ ಬಂದು ದಯವಿಟ್ಟು ಸಿನಿಮಾ ಅಲ್ಲೇ ಥಿಯೇಟರ್ ಅಲ್ಲೇ ಸಿನಿಮಾ ನೋಡಿ ಅಂತ ಕೇಳ್ಕೊತೇನೆ.
ಫಸ್ಟ್ ಆಫ್ ಆಲ್, ಇಂಥ ಒಂದು ಅದ್ಭುತವಾದಂತಹ ಸ್ಕ್ರಿಪ್ಟ್ಗೆ ಇನ್ವೆಸ್ಟ್ ಮಾಡಿದಂತಹ ಪ್ರೊಡ್ಯೂಸರ್ಗೆ ನಾವು thanks ಹೇಳ್ಬೇಕು. ಎಲ್ಲಾರು ಒಂದು ಕಮರ್ಷಿಯಲ್ ಓರಿಯೆಂಟೆಡ್ ಸಿನಿಮಾ ಮಾಡೋಣ, ಸೆಟ್ ಹಾಕೋಣ, ಅಥವಾ ನಾವು ಅಷ್ಟು ಫೈಟ್ ಇದ್ರೆ ನಮಗೆ ಬಿಸ್ನೆಸ್ ಆಗತ್ತೆ ಅನ್ನೋ ಒಂದು ಕಾಲದಲ್ಲಿ, ಇಲ್ಲ, ಎಮೋಷನಲ್ಗೂ ಒಂದು ವ್ಯಾಲ್ಯೂ ಇರುತ್ತೆ, ಕಲಾವಿದರಿಗೆ ಒಂದು ಅವಕಾಶ ಮಾಡ್ಕೊಡ್ಬೇಕು, ಹಾಗೆ ಒಳ್ಳೆ ಸ್ಕ್ರಿಪ್ಟ್ಗೆ ನಾವು ಅವಕಾಶ ಮಾಡ್ಕೊಡ್ಬೇಕು ಅಂತ ನಮ್ಮ ಮುನಿ ಸರ್ ಇದಾರೆ. ಸರ್, ಕಂಗ್ರಾಚುಲೇಷನ್ಸ್, ತುಂಬಾ thanks sir. ಹೆಸರಿಗೆ ತಕ್ಕಂತಹ Bhuvanam Gaganam ಅಂದ್ರೆ ಪ್ರಕೃತಿಯ ಸಮೇತ ಒಂದು ಕ್ಯಾರೆಕ್ಟರ್ಸ್ ಪಾಸ್ ಆದ್ರೆ ಹೇಗಿರುತ್ತೆ, ಅಷ್ಟು ಅದ್ಭುತವಾಗಿ ನಮ್ಮ ನಿರ್ದೇಶಕರು ಕೂಡ ಸ್ಕ್ರೀನ್ ಪ್ಲೇನ ಮಾಡಿದ್ದಾರೆ. ಅಂಡ್ ಇಲ್ಲಿ ಆಕ್ಟ್ ಮಾಡಿದಂತಹ ಪ್ರತಿ ಒಬ್ಬ ನಟರು ಜೀವ ತುಂಬಿಸಿದ್ದಾರೆ.
ಅಂಡ್ ಎಸ್ಪೆಷಲಿ ಏನು ಶರತ್ ಲೋಹಿತಾಶ್ವ ಸರ್ ಆಗಿರ್ಬೋದು, ಅಂಡ್ ಈ ಕಡೆ ಬಂದ್ರೆ ಅಚ್ಯುತ್ ಸರ್ ಆಗಿರ್ಬೋದು, and yes, the show stopper ಅಂತ ಹೇಳಿದ್ರೆ ಪೃಥ್ವಿ ಅಂಬಾರ್ ಅವರು. ಅಂದ್ರೆ ಆ, ನಮಗೆ ಎಲ್ಲಾನು ಸರಿನೇ ಇರ್ಬೇಕು, ನಾವ್ ಸಿಕ್ಸ್ ಪ್ಯಾಕ್ಸ್ ಆಗಿರ್ಬೇಕು ಅಂತ ಅಲ್ಲ, ನಟರೆಲ್ಲರೂ ಕೂಡ ನಾವು ಒಂದು ಪಾತ್ರನ ರೀಚ್ ಮಾಡ್ಬೋದು ಅಂತ ಚಾಲೆಂಜಿಂಗ್ ರೋಲ್ ನ ಯಾವತ್ತೂ ಮಾಡಿ ನಮ್ಗೆ ಇಂಪ್ರೆಸ್ ಮಾಡೋದು. ಅಂಡ್ ದಯವಿಟ್ಟು ಇಂಥ ಸಿನಿಮಾಗಳು ಕಡಿಮೆ ಆಗ್ತಾ ಇದೆ, ಫ್ಯಾಮಿಲಿ ಓರಿಯೆಂಟೆಡ್ ಸ್ಕ್ರಿಪ್ಟ್ಸ್ ಕಡಿಮೆ ಆಗ್ತಿದೆ. ಬಂದಾಗ ಸಪೋರ್ಟ್ ಮಾಡಿದಾಗ ಇಂಥ ಸ್ಕ್ರಿಪ್ಟ್ ಗಳಿಗೆ ಅವಕಾಶ ಜಾಸ್ತಿ ಆಗತ್ತೆ. ದಯವಿಟ್ಟು ನೀವು ಕುಟುಂಬ ಸಮೇತರಾಗಿ ಸಿನಿಮಾನ ಆದಷ್ಟು ಬೇಗ ಬಂದು ಥಿಯೇಟರ್ ನೋಡಿ. All the very best.
All the very best to the entire team of Bhuvanam and Gaganam.
Thank you.
Thank you.
Thank you.
ಎಲ್ರಿಗೂ ನಮಸ್ಕಾರ. ಆ, Bhuvanam Gaganam ಆ, ಇದೊಂದು ಮೂವಿ ನೀವು ಆಕಾಶದಿಂದ ಹೇಗೆ ಮಳೆ ಬಂದು ಭೂಮಿನ ತಲುಪುತ್ತೆ, ಅದೇ ರೀತಿ ಆ, ನಮ್ಮ ಮನ್ಸನ್ನು ಸ್ಟಾರ್ಟಿಂಗ್ ಒಂದು ವೇರಿಯೇಷನ್ ಅಲ್ಲಿ ಇದ್ದಿದ್ದು ಕ್ಲೈಮ್ಯಾಕ್ಸ್ ಬರ್ಬೇಕಾದ್ರೆ ನಮ್ ಕಣ್ಣಲ್ಲೂ ಒಂದು ಮಳೆ ಜಿನುಗಿರುತ್ತೆ. ಸೊ ಒಂದು ಅತ್ಯುತ್ತಮವಾದ ಸಿನಿಮಾ ಎಲ್ಲಾ ರೀತಿನೂ, ಆ, ಅಂದ್ರೆ ಒಂದು ಫ್ಯಾಮಿಲಿ ಇರ್ಬೋದು ಅಥವಾ ಕಾಲೇಜ್ ಹುಡುಗ ಹುಡುಗಿರ್ ಇರ್ಬೋದು, ಪ್ರತಿಯೊಬ್ಬರಿಗೂ ಇಷ್ಟ ಆಗಂತ ಸಿನಿಮಾ. ಎಸ್ಪೆಷಲಿ ಆರ್ಟಿಸ್ಟ್ಗಳು ಅಂದ್ರೆ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಆ, ಪೃಥ್ವಿ ಅಂತೂ ಅವಾರ್ಡ್ಸ್ಗೆ ಕಾಂಪಿಟೇಷನ್ ಕೊಡೋ ತರ ಆಕ್ಟ್ ಮಾಡಿದ್ದಾರೆ. ಈವನ್ Pramod ಸರ್ನು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತೆ ನಾಯಕಿಯರು ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ. ಮತ್ತೆ ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡಿದ್ರು ಆ ಅದ್ದೂರಿತನ ಎಲ್ಲೂ ಸಿನಿಮಾ ಕೊರತೆ ಆಗದಂತೆ, ಅಂದ್ರೆ ಈ ಈ ಪ್ರೊಡಕ್ಷನ್ ಅಲ್ಲಿ ನಾವು ವರ್ಕ್ ಮಾಡ್ಬೇಕು ಅನ್ಸೋ ಮಟ್ಟಿಗೆ ತುಂಬಾ ಚೆನ್ನಾಗಿ ಮಾಡಿದ್ರು ಮುನೇಗೌಡರು ಅವರು. ಸೊ ಮತ್ತೆ ಡೈರೆಕ್ಷನ್ ಪ್ರತಿಯೊಂದನು ಅಂದ್ರೆ ಅವ್ರಿಗೆ ಏನ್ ಬೇಕೋ ಅದನ್ನ ತುಂಬಾ ಚೆನ್ನಾಗಿ ಮನಮುಟ್ಟ ಅಂತ ಮಾಡಿದ್ರೆ. ಮತ್ತೆ ತಾಯಿ ಪ್ರೀತಿ ಇರ್ಬೋದು, ಅದು ನಿಮ್ನ ತುಂಬಾ ಮನ ಕುಲ್ಕುತ್ತೆ. ಮತ್ತೆ ಲವ್ ಅದೇ ಹೇಳ್ದಂಗೆ ತುಂಬಾ ಸಿಂಪಲ್ ಏನೆಲ್ಲ ಹೇಳೋದಾದ್ರೆ ಆಕಾಶದಿಂದ ಭೂಮಿನ ಹೇಗ್ ಮಳೆ ಹನಿ ತಲುಪುತ್ತೆ, ಅದೇ ರೀತಿ ಸಿನಿಮಾ ನಿಮ್ ಹೃದಯ ತಲುಪುತ್ತೆ. ಸೊ ನೋಡಿ ಪ್ರತಿಯೊಬ್ರು. ಆಲ್ಮೋಸ್ಟ್ ಟ್ರೈಲರ್ ಹಿಟ್ ಆಗಿದೆ, ಸಾಂಗ್ಸ್ ಹಿಟ್ ಆಗಿದೆ, ಅವನ್ನೆಲ್ಲ ನೀವು ನೋಡಿ ಥಿಯೇಟರ್ಗೆ ಬಂದು ಆ, ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ರೀತಿ ಒಂದಷ್ಟು ವೇರಿಯೇಷನ್ ಮೂವೀಸ್ ಬರುತ್ತೆ. ಮತ್ತೆ ಕನ್ನಡ ಇಂಡಸ್ಟ್ರಿ.
ನಮಸ್ಕಾರ, ನಾನು ಇಂದ್ರಜಿತ್ ಲಂಕೇಶ್. Bhuvanam Gaganam ಒಂದು ಕನ್ನಡಿಗರೆಲ್ಲ ಸೇರಿ ಒಂದು ಕನ್ನಡ ಸಿನಿಮಾ ಮಾಡಿರೋದು. ಕನ್ನಡ ಪ್ರೇಕ್ಷಕರು ಬಂದು ನೋಡಬೇಕು. ಯಾಕೆಂತಂದ್ರೆ ಕನ್ನಡನ ನೀವೆಲ್ಲ ಬೆಂಬಲಿಸಬೇಕು ಮತ್ತು ಕನ್ನಡ ಸಿನಿಮಾನ ಬೆಳೆಸಬೇಕು. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಭುವನಂ ಗಗನಂನಲ್ಲಿ ಕಂಡಿದ್ದು ಒಬ್ಬ ನಿರ್ಮಾಪಕ ಫಸ್ಟ್ ಒಂದ್ ಕೊನೆ ತನಕ, ಫಸ್ಟ್ ಇಂದ ಕೊನೆ ತನಕ ಪ್ರತಿಯೊಂದು ಫ್ರೇಮಲ್ಲೂ ಒಬ್ಬ ನಿರ್ಮಾಪಕ ಅವರ ಪ್ಯಾಷನ್ನು, ಅವರ ಒಂದು ಇನ್ವೆಸ್ಟ್ಮೆಂಟು ಎದ್ದು ಕಾಣುತ್ತೆ. ಒಂದು ರಿಚ್ ಸಿನಿಮಾ. ಅದಾದ ನಂತರ ಗಿರೀಶ್ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಕಂಡಿದ್ದು ಒಂದು ಕನ್ನಡ ಇಂಡಸ್ಟ್ರಿನಲ್ಲಿ ಹೊಸ ಪ್ರತಿಭೆಗಳ ಒಂದು ಸಂಚಲನ ಉಂಟಾಗ್ತಾ ಇದೆ. ಅದು ನಿನ್ನೆ ನಾನೊಂದು ಸಿನಿಮಾ ನೋಡಿದೆ, ನಮ್ಮ ನವೀನ್ ಶಂಕರ್ ಅವ್ರದ್ದು. ಇವತ್ತು ನೋಡಿರೋ ಭುವನ್ Bhuvanam Gaganam ಸಿನಿಮಾನಲ್ಲಿ ಹೊಸ ಹೊಸ ಪ್ರತಿಭೆಗಳು. ಇವತ್ತು ಪೃಥ್ವಿ ಅಂಬರ್ ಅಂತ ಒಂದು ಅದ್ಭುತವಾದ ಕಲಾವಿದ. ಬನ್ನಿ brother.
Prithvi Ambar ಅಂತ ಅದ್ಭುತ ಒಂದು ಕಲಾವಿದ, ಒಂದು ಯುವ ಪ್ರತಿಭೆಗಳು ಯಾವ ತರ ಒಂದು ಚಿಮ್ತಾ ಇದೆ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂದ್ರೆ ನಮ್ಮ ಕರ್ನಾಟಕದ ಕನ್ನಡ ಸಿನಿಮಾದ ಭವಿಷ್ಯ ಅದ್ಭುತವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವತ್ತು ಪೃಥ್ವಿ ಅಂಬರ್ ಅವರ ನಟನೆ ನೋಡ್ಬೇಕು. ನನಗೆ ಒಂದೊಂದು ಫ್ರೇಮ್ ಅಲ್ಲಿ ಕಮಲ ಕಮಲ ಹಾಸನ್ ನೆನಪಾದ್ರು, ಒಂದೊಂದು ಫ್ರೇಮ್ ಅಲ್ಲಿ ಸ್ವಾತಿ ಮುತ್ತಿನ ಸುದೀಪ್ ನೆನಪಾದ್ರು, ಮತ್ತು ಒಂದೊಂದು ಫ್ರೇಮ್ ಅಲ್ಲಿ ಒಂದು ಬೆಳೆದಿರೋಂತ ಒಂದು ಮೆಚ್ಯೂರ್ ಆಕ್ಟರ್ ಯಾವ ತರ ಒಂದು ಪರ್ಫಾರ್ಮೆನ್ಸ್ ಮಾಡಿ ರಿಸ್ಕ್ ತಗೊಂಡು ಈ ತರ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂದ್ರೆ ಪೃಥ್ವಿ ಅಂಬರ್ಗೆ ಒಂದು ಒಳ್ಳೆ ಭವಿಷ್ಯ ಇದೆ, ಒಂದು ದೊಡ್ಡ ಒಂದು ಅದ್ಭುತವಾದ ಪ್ರತಿಭೆ, ಇವ್ರನ್ನ ಬೆಂಬಲಿಸಿ. ಅದಾದ ನಂತರ ನಮ್ಮ Pramod, ಒಂದು ಅವರ ಮೈಕಟ್ ನೋಡಿದ್ರೆ ಹೇಳ್ಬೋದು, ಇದು Pramod ಮತ್ತು ಪೃಥ್ವಿ ಅಂಬರ್ ಅವರ ಒಂದು ಸಿನಿಮಾ. ಯಾಕಂದ್ರೆ Pramod ಅವರು ಒಂದು ಮಾಸ್ ಹೀರೋ ಆಗದ ಎಲ್ಲ ಲಕ್ಷಣಗಳಿದೆ. ಒಂದು ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಅವರ ಧ್ವನಿ ಇರ್ಬೋದು, ಅವರ ನಟನೆ ಇರ್ಬೋದು, ಮತ್ತು ಮೈಕಟ್ ನೋಡಿ, ಮತ್ತು ಅವರ ಕಣ್ಣಲ್ಲಿ ಆ ಒಂದು ಒಂದು ನಟನೆ ಇದೆಯಲ್ಲ, ಒಂದು ಮಾಸ್ ಹೀರೋ ಆಗಂತ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಯ ಭವಿಷ್ಯ ಅದ್ಭುತವಾಗಿದೆ ಅಂತ ಮತ್ತೆ ಹೇಳ್ತೀನಿ. Pramod ಮೂಲಕ ಮತ್ತು ಪೃಥ್ವಿ ಅಂಬರ್ ಮೂಲಕ ಮತ್ತು ಹೊಸ ಹೊಸ ನಟರು ಇವತ್ತು ಬರ್ತಾ ಇದ್ದಾರೆ. ಆ ಪ್ರತಿಭೆನ ನೀವೆಲ್ಲ ಬೆಂಬಲಿಸಬೇಕು ಮತ್ತು ಈ ಒಂದು ಸಿನಿಮಾ ಗೆಲ್ಲಿಸ್ಬೇಕು. ಯಾಕೆಂದ್ರೆ ನೀವು ಕನ್ನಡ ಆ ಸಮಯ ಸಿನಿಮಾ ನೋಡಿ, ಆ ಸಿನಿಮಾ ಬಗ್ಗೆ ಹೆಚ್ಚು ಹೇಳಲ್ಲ. ಯಾಕಂತಂದ್ರೆ ನೀವು ಕನ್ನಡ ಸಿನಿಮಾ ಬೆಂಬಲಿಸ್ಬೇಕು, ನೋಡ್ಬೇಕು. ಈ ಪ್ರತಿಭೆನ ಬೆಂಬಲಿಸಿ, ಹೊಸ ಒಬ್ಬ ನಿರ್ಮಾಪಕನ ಬೆಂಬಲಿಸಿ, ಒಂದು ಒಂದು ಭವಿಷ್ಯದ ನಾಯಕನ ಬೆಂಬಲಿಸಿ, ಮತ್ತು ಇಲ್ಲಿರಂತ ಇಬ್ರು ಒಂದು ದೊಡ್ಡ ಪ್ರತಿಭೆಯನ್ನ ಬೆಂಬಲಿಸಿ ಮತ್ತು ಗಿರೀಶ್ ಅಂತ ನಿರ್ದೇಶಕನ ಬೆಂಬಲಿಸಿ ಅಂತ ಹೇಳ್ತೀನಿ.
ಅಂಡ್ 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 ನಿಮ್ಮ ಮಗನ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿ ಕಾಣ್ತಾ sir ಅವರು ಕೂಡ.
Thank you brother, thank you. It is your day. ಇವತ್ತು ನಿಮ್ಮ ಒಂದು ದಿನ, ನೀವು ಮಿಂಚ್ತಾ ಇದ್ದೀರಾ, ನಿಮ್ ನೀವು ಬೆಳಿಬೇಕು ನೀವಿಬ್ರು. Thank you.
Thank you sir, so sweet, so sweet.
Thank you. And also and also ಮುಖ್ಯವಾಗಿ ನಾಯಕಿ Rachel ಡೇವಿಡ್ ಅವರ ಒಂದು ಅದ್ಭುತವಾದ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಒಂದು ಮೊದಲಿಂದ ಕೊನೆ ತನಕ ಎಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅಂದ್ರೆ ಆ ಪಾತ್ರಕ್ಕೆ ಒಂದು ಪರಕಾಯ ಪ್ರವೇಶ ಮಾಡಿದ್ದಾರೆ, ಒಂದು ರಿಯಲಿಸ್ಟಿಕ್ ಆಗಿ ಆಕ್ಟ್ ಮಾಡಿದ್ದಾರೆ. ಅವರು ಇವರಿಬ್ಬರಿಗೂ ಒಂದು ದೊಡ್ಡ ಸಾಥ್ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಎಸ್ ಅವರಲ್ಲೇ ಇಲ್ಲ ಬೇರೆ ಹೇಳೋರು ಮುನ್ನಿ ಅಂತ ಹೇಳೋರು, ಪೊನ್ನು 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 ಅಶ್ವತಿ ಅಂತ ಹೇಳೋರು. ಅವರು ಅಷ್ಟೇ ಸೆಕೆಂಡ್ ಹಾಫ್ ಅಲ್ಲಿ ಬಂದು ಒಂದೊಂದು ಸೀನ್ ಅಲ್ಲೂ ಗಮನ ಸೆಳೀತಾರೆ. ಇವರೆಲ್ಲರಿಗೂ ಒಂದು ಒಳ್ಳೆ ಭವಿಷ್ಯ ಇದೆ. All the best whole team.
ಪ್ರೀತಿ ಇದೆ, ಆಕ್ಷನ್ಸ್ ಇದೆ, ಎಮೋಷನ್ಸ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ಬಹಳ ಅದ್ಭುತವಾಗಿರುವಂತ ಒಂದು ಸ್ಕ್ರೀನ್ ಪ್ಲೇನ, ಒಂದು ಕಥೆನ ಡೈರೆಕ್ಟರ್ ಗಿರೀಶ್ ಅವರು ತುಂಬಾ ಚೆನ್ನಾಗಿ ನರೇಟ್ ಮಾಡಿದ್ದಾರೆ. ಅಂಡ್ ಇಬ್ರು ಹೀರೋಗಳು ಸಕ್ಕತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. Pramod ಅವರಂತೂ ಡ್ಯಾಶಿಂಗ್ ಅಂಡ್ ವೆರಿ ಲೈಕ್ ಏನೋ ಪ್ರಾಮಿಸಿಂಗ್ ಅಂತಾನೆ ಹೇಳ್ಬೋದು. ಅಂಡ್ ಪೃಥ್ವಿಯ ಪರ್ಫಾರ್ಮೆನ್ಸ್ ತುಂಬಾ ಯೂನಿಕ್ ಆಗಿದೆ, ಸಕ್ಕತ್ತಾಗಿದೆ. ಆ ಸ್ಪೆಷಲ್ ಕ್ಯಾರೆಕ್ಟರ್ ನ ಬಹಳ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ. ಅಂಡ್ ಹೀರೋಯಿನ್ಸ್ ಇಬ್ರು ತುಂಬಾ ಮುದ್ದಾಗಿ ಕಾಣಿಸ್ತಾರೆ. ಪೃಥ್ವಿ ಒಂದು ಡೈಲಾಗ್ ಇದೆ ಸಿನಿಮಾದಲ್ಲಿ, ಮಳೆ ಬರ್ಬೇಕಾದ್ರೆ ಗುಡುಗು ಗುಡುಗು ಸಿಡಿಲು ಮಿಂಚು ಎಲ್ಲ ಬರುತ್ತೆ, ಆ ಅದಕ್ಕೆ ಎದುರ್ಕೊಂಡು ಮಳೆ ಬೇಡ ಅಂತ ಹೇಳಕ್ಕಾಗತ್ತ ಅಂತ. ಹಾಗೆ ಜೀವನದಲ್ಲೂ ಸಂಬಂಧಗಳ ಮಧ್ಯೆ ಬಿರುಕು ಭಿನ್ನ ಭಿನ್ನಾಭಿಪ್ರಾಯಗಳು ಬರುತ್ತೆ, ಅದನ್ನ ಸರಿದೂಗಿಸ್ಕೊಂಡ್ರೆ ಜೀವನ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಅದೇ ರೀತಿ Bhuvanam Gaganam ಚಿತ್ರದಲ್ಲಿ ಒಂದು ಬ್ಯೂಟಿಫುಲ್ ಕಥೆನ ನರೇಟ್ ಮಾಡಿದ್ದಾರೆ. ಅಂಡ್ ಮುನೇಗೌಡ ಸರ್ ಅವರು ಒಂದು ಪ್ರೀತಿಯಿಂದ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗ್ಲಿ, ಹಾಗೆ ಮುಂದೆ ಬರೋ ಎಲ್ಲಾ ಸಿನಿಮಾಗಳಿಗೂ ನಿಮ್ಗೆ ಒಳ್ಳೇದಾಗ್ಲಿ. ಒಟ್ಟಾರೆ ಇಡೀ ತಂಡಕ್ಕೆ ಆಲ್ the very best. ಎಲ್ಲಾ ಕಲಾವಿದರು ಆ, ಈ ಸಿನಿಮಾಗೆ ತುಂಬಾ ಚೆನ್ನಾಗಿ ಪಾತ್ರಕ್ಕೆ ಜೀವನ ತುಂಬಿದ್ದಾರೆ. ಆಲ್ the very best. ಇದೆ ಫೆಬ್ರವರಿ ಫೋರ್ಟೀನ್ ರಿಲೀಸ್ ಆಗ್ತಿದೆ, ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Thank you.
Next next.
Bhuvanam Gaganam actually Prithvi ಬಗ್ಗೆ ಹೇಳಬೇಕು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ Pramod ಅವರಂತೂ ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ. ಸೊ ಓವರ್ ಟೀಮ್ ಸೂಪರ್ ಆಗಿದೆ. ಓ ಟಿ ಟಿ ಮೂವಿ ಬರುತ್ತೆ ಅಂತ ವೇಟ್ ಮಾಡಬೇಡಿ, ಥಿಯೇಟರ್ ಬಂದೇ ಮೂವಿ ನೋಡಿ. ಯಾಕಂದ್ರೆ ಪ್ರೊಡ್ಯೂಸರ್ ಬರೀ ಕಲಾವಿದರು ನಮ್ಗೆ ಎಷ್ಟೇ ಬಂಡವಾಳ ಹಾಕಿಲ್ಲ, ನಿಮ್ಮ ನಂಬಿರ್ತಾರೆ. ಸೊ ನೀವು ಬಂದ್ರೆ ಅವ್ರಿಗೂ ಇದು ಆಗುತ್ತೆ, ನಮ್ಮ ಕಲಾವಿದರು ಬೆಳಿಬೋದು. ಸೊ ಪ್ಲೀಸ್ ಮೂವಿನ ಥಿಯೇಟರ್ ಬಂದ್ರೆ ನೋಡಿ. All the best.
Hi, ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ Bhuvanam Gaganam ಅಂದ ತಕ್ಷಣ ನನಗೆ ಫಸ್ಟ್ ನೆನಪಾಗೋದು ಅಪ್ಪು ಸರ್. ತುಂಬಾ ವಿಭಿನ್ನವಾಗಿರೋ ಒಂದು ಸಿನಿಮಾ ಕೊಟ್ಟಿದ್ದಾರೆ ಇಂಡಸ್ಟ್ರಿಗೆ. I think Munegowda sir ಬಗ್ಗೆ ಹೇಳ್ಬೇಕಂದ್ರೆ, ಆ, ಪ್ರತಿಯೊಂದು ಫ್ರೇಮ್ ಅಲ್ಲೂ ಅವ್ರು ಎಷ್ಟು ಚೆನ್ನಾಗಿ ಸಿನಿಮಾನ ಕಟ್ಕೊಟ್ಟಿದ್ದಾರೆ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. So all the very best sir. ಇನ್ನು ನಿಮ್ಮಿಂದ ಹೆಚ್ಚೆಚ್ಚು ಸಿನಿಮಾಗಳು ಆ, ಕನ್ನಡ ಇಂಡಸ್ಟ್ರಿಗೆ, ಕನ್ನಡ ಸಿನಿಮಾಗಳಿಗೆ ಬರ್ಲಿ ಅಂತ ವಿಶ್ ಮಾಡ್ತೀನಿ. ಅಂಡ್ ಗಿರೀಶ್ ಸರ್ ತುಂಬಾನೇ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಲೈಕ್ ಅನ್ಕೊಂಡು ಇರ್ಲಿಲ್ಲ ಇಷ್ಟು ಚೆನ್ನಾಗಿ ತೆಗ್ದಿದ್ದಾರೆ ಅಂತ, because ಎರಡಕ್ಕೂ ತುಂಬಾನೇ ತೂಕ ಇದೆ ಅಂಡ್ ಎರಡು ಪಾತ್ರನೂ ತುಂಬಾ ಯುನೋ ಆ ಒಂದು ಇಂಪಾರ್ಟೆನ್ಸ್ ಕೊಟ್ಟು ಎರಡು ಪಾತ್ರನೂ ಮಾಡಿದ್ದಾರೆ. So Girish sir, all the best. And ಈ ಸಿನಿಮಾನ ನೀವು ಎಲ್ಲರೂ ನೋಡಿ ಸಪೋರ್ಟ್ ಮಾಡಲೇಬೇಕು, because ಇವರೇ ನಮ್ಮ ಫ್ಯೂಚರ್ ರೂಲ್ ಮಾಡೋದು. ಸೊ ಇವರಿಬ್ರು ಕೂಡ, Pramod sir and Prithvi sir ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಲ್ the very best ಇಬ್ರಿಗೂ. And I think Prithvi sir ಬಗ್ಗೆ ಏನೂ ಹೇಳೋಂಗೆ ಇಲ್ಲ, ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ. I think ನಾನು ಅಳಕ್ ಶುರು ಮಾಡಿದೆ ಸಿನಿಮಾ ನೋಡಿ. ಬಟ್ ನಾವ್ ಏನೇ ಹೇಳಿದ್ರು ಸಿನಿಮಾನ ನೀವು ಹೋಗಿ ಥಿಯೇಟರ್ ಅಲ್ಲಿ ನೋಡ್ಬೇಕು. ಅಂಡ್ ಥಿಯೇಟರ್ ಅಲ್ಲಿ ನೀವು ಬಂದು ನೋಡಿದಾಗ ಇಂಥ ಒಂದು ಒಳ್ಳೆ ಸಿನಿಮಾ ವಿನ್ ಆಗಕ್ಕೆ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಹೋಗಿ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ. Thank you so much. And ಅಂತ ಹೇಳ್ಬೋದು.
ನನ್ನ ಪರ್ಫಾರ್ಮೆನ್ಸಸ್ ತುಂಬಾ ಇಷ್ಟ ಆಯ್ತು. Climax part Prithvi has nailed it. ಎಲ್ಲ ಪರ್ಫಾರ್ಮೆನ್ಸ್, ಎಲ್ಲ ಸ್ಕ್ರೀನ್ ಪ್ಲೇ, ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ. ಏನೊಂದು ನಾವು ನಾರ್ಮಲ್ ಲೈಫ್ ಆಡೋದನ್ನ ನಾವು ಇಂಪಾರ್ಟೆನ್ಸ್ ಸಿನಿಮಾದಲ್ಲಿ ನೋಡಿದಾಗ ಅದನ್ನ ತುಂಬಾ ಸ್ಪೆಸಿಫಿಕ್ ಆಗಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. It is amazing. All the best entire. Thank you, thank you.
Pramod and Pruthiviambro acting ತುಂಬಾ ಚೆನ್ನಾಗಿತ್ತು. ಅಂಡ್ Rachel ಡೇವಿಡ್ ಅಂಡ್ ಅಶ್ವತಿ ಕೂಡ ಆ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಸಾಂಗ್ಸ್ ತುಂಬಾ ಇಷ್ಟ ಆಯ್ತು. ಭುವನ ಗಗನ ಸಾಂಗ್ ತುಂಬಾ ಚೆನ್ನಾಗಿದೆ ಅಂಡ್ ಎಷ್ಟೋ ಕಡೆ ಕನೆಕ್ಟ್ ಆಯ್ತು ಅಂಡ್ ರಿಲೇಟಬಲ್ ಅನ್ಸುತ್ತೆ. And best wishes the entire team. Music ಎಲ್ಲ ಕಡೆ ಸಖತ್ತಾಗಿತ್ತು. So yeah, all the best.
Hi hi, ಎಲ್ಲರಿಗೂ ನಮಸ್ಕಾರ. ಆ, ಪ್ರತಿ ಸಿನಿಮಾನು ಟ್ರೈಲರ್ ಒಂದು ಇನ್ವಿಟೇಷನ್ ಆಗಿರುತ್ತೆ. ಹಂಗೆ ಟ್ರೈಲರ್ ಲಾಂಚ್ ಅಲ್ಲಿ ಇದ್ದಾಗ ನಂಗೆ ಅನ್ಸಿತ್ತು, ಅಂದ್ರೆ ಈ ಸಿನಿಮಾದಲ್ಲಿ ಎಮೋಷನ್ಸ್ ಬಹಳ ಸ್ಪೇಸ್ ಐತೆ ಅಂತ. ಎರಡು ಎಮೋಷನಲ್ ಆಗಿರುವಂತ ಎರಡು ದಾರಿಗಳೊಟ್ಟಿಗೆ ಸಿನಿಮಾ ಎಂಟರ್ಟೈನ್ ಮಾಡ್ಕೋತಾ ಹೋಗುತ್ತೆ.
With two beautiful and brilliant actors. Pramod ಅವ್ರದ್ದು ನೀವು ಮೊದಲೇ ಸಿನಿಮಾಯಿಂದ ನೋಡ್ಕೊಂಡ್ ಬಂದಿರಿ, ಆಮೇಲೆ ಪೃಥ್ವಿ ಅವ್ರನ್ನು ಮೊದಲೇ ಸಿನಿಮಾಯಿಂದ ನಾನು ನೋಡ್ಕೊಂಡ್ ಬಂದಿನಿ. ಇಬ್ಬರು ಆಕ್ಟರ್ಸ್ ಇಬ್ರು ಕೂಡ ತುಂಬಾ ಅದ್ಭುತವಾದಂತ ಕಲಾವಿದರು. ಇಲ್ಲಿ ಫಸ್ಟ್ ಕನೆಕ್ಟ್ ಆಗೋದು ಕೂಡ ಇಬ್ರು ಕಲಾವಿದರು. ಆ ಕಲಾವಿದರೊಟ್ಟಿಗೆ ಸಿನಿಮಾ ನಮ್ಮನ್ನ ಮುಂದೆ ಕರ್ಕೊಂಡು ಹೋಗ್ತದೆ. ಅಂಡ್ Rachel ಅವರು ಮತ್ತೆ ಆ, ಅಶ್ ಅಶ್ವಿತಿ ಅವರು ಆ, ತುಂಬಾ ಮುದ್ದಾಗಿ ಕಾಣಿಸ್ತಾರೆ, ಆಮೇಲೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ, ಈ ಎಲ್ಲ ಪರ್ಫಾರ್ಮೆನ್ಸ್ ಸಿನಿಮಾಗೆ ತುಂಬಾ ಸ್ಟ್ರೆಂತ್ ಆಗಿ ನಿಂತ್ಕೊಳ್ಳುತ್ತೆ. ಎಮೋಷನಲಿ ನಮಗೆ ಕನೆಕ್ಟ್ ಕನೆಕ್ಟ್ ಆಗುತ್ತೆ ಸಿನಿಮಾ. ಅಂಡ್ ನಮ್ಮ ಮೂಲಿಮನಿ ಅವರಿಗೆ ಮತ್ತೆ ಆ, ಮುನಿರಾಜ್ ಅವರಿಗೆ, very passionate film makers and producers. ಇನ್ನೂ ಸಾಲು ಸಾಲು ಸಿನಿಮಾಗಳಿದ್ದಾವೆ. ಸೊ ಈ ಸಿನಿಮಾದಿಂದ ಒಂದು ಅದ್ಭುತವಾದಂಥ ಯಶಸ್ಸು ಸಿಗಲಿ ಅಂತ ಇಡೀ ತಂಡಕ್ಕೆ ಆ, ಆಶಿಸ್ತೀನಿ. All the best team Gaganam Bhuvanam.
Thank you, thank you so much.
ಏನು ಇದು ಮಾಡಿರೋದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಬನ್ನಿ, ನೀವು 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 ಅಲ್ಲ ಅಲ್ಲ ನೀವು ಈ ಕಡೆ ಸರ್.
ಹಾ, ಓಕೆ ಓಕೆ.
ಸೊ ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ಸಿನಿಮಾದ ಪ್ರೀಮಿಯರ್ ಶೋಗೆ ಬಂದಿರೋದಕ್ಕೆ ಸೊ ಪ್ರತಿಯೊಬ್ಬ ಆ, ಆ, ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಗಳಿಗೆ ಮತ್ತೆ ಯಾರ್ಯಾರು ಬಂದಿದ್ರು ಎಲ್ರಿಗೂ ಕೂಡ Bhuvanam Gaganam ಚಿತ್ರತಂಡದ ಕಡೆಯಿಂದ ಧನ್ಯವಾದಗಳು. ಸೊ ಈ ಸಿನಿಮಾ ಫೆಬ್ರವರಿ ಹದಿನಾಲ್ಕರಿಂದ ರಾಜ್ಯಾದ್ಯಂತ ಬಿಡುಗಡೆ ಆಗುತ್ತೆ. ದಯವಿಟ್ಟು ಸಿನಿಮಾ ಬಂದು ಥಿಯೇಟ್ರಿಗೆ ನೋಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದು ಹೇಳಿ, ನನ್ಗೆ ಬೇಡ ಅಂತ ಹೇಳಲ್ಲ. ಸಿನಿಮಾ ಬಂದು ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಅಭಿಪ್ರಾಯನ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡ್ಕೊಳ್ಳಿ. ಈ Bhuvanam Gaganam ಚಿತ್ರತಂಡನ ಗೆಲ್ಲಿಸಿ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you, thank you.
So ಎಲ್ಲ ಮೀಡಿಯಾ ಸಪೋರ್ಟರ್ಸ್ಗೆ thank you so much. ನಮ್ಮ ಸಿನಿಮಾ Bhuvanam Gaganam ತುಂಬಾ ಮಾತಾಡಿದೀವಿ ಒಂದು ಒಂದು ಒಂದೂವರೆ ತಿಂಗಳಿಂದ. ಆ, ಇನ್ಮೇಲೆಲ್ಲ ನೀವು ಮಾತಾಡಬೇಕು ಅಂದ್ರೆ ನಾಳೆ ಫೆಬ್ರವರಿ ಫೋರ್ಟೀನ್ತ್ ಇಂದ ನೀವು ಮಾತಾಡಬೇಕು ಜನಗಳು. Because cinema ಬಗ್ಗೆ ಯಾವ ಡೌಟು ಇಲ್ಲ ನಮಗೆ. ನೋಡಿದವ್ರು ಕೂಡ ಅದೇ ಹೇಳ್ತಿದ್ದಾರೆ, ಸಿನಿಮಾ ತುಂಬಾ ಚೆನ್ನಾಗಿದೆ, ಅದ್ರ ಒಂದಷ್ಟು ವಿಷಯ ಇದೆ, ಹೊಸತನ ಇದೆ. ಆ ಹೊಸತನಕ್ಕೋಸ್ಕರ ಬರಬೇಕು ಸಿನಿಮಾಗೆ ನೀವು. Because ಯಾವಾಗ್ಲೂ ಒಂದೇ ರೆಗ್ಯುಲಾರಿಟೀಸು ಮತ್ತೆ ಹಳೆ ಪ್ಯಾಟರ್ನ್ ಟ್ರೈ ಮಾಡ್ತಿರ್ತಾರೆ. ಇದೊಂದಷ್ಟು ಎಮೋಷನ್ಸ್ ಇಟ್ಕೊಂಡು, ಎರಡು ಕ್ಯಾರೆಕ್ಟರ್ ಇಟ್ಕೊಂಡು ಬೇರೆ ಏನೋ ಟ್ರೈ ಮಾಡಿದ್ದಾರೆ. ಆ ಹೊಸ ಸೀನ್ಗಳಿಗೋಸ್ಕರ ಅದೇನಾಗುತ್ತೆ, ಕೊನೆಗೆ ಏನ್ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅದು ನೋಡೋಕ್ಕೋಸ್ಕರ ಬನ್ನಿ ದಯವಿಟ್ಟು. ಸಿನಿಮಾ ನೀವು ಗೆಲ್ಸಿದ್ರೆ ನಾವು ಗೆಲ್ತೀವಿ, ನೀವು ಬೆಳೆಸಿದ್ರೆ ನಾವು ಬೆಳಿತೀವಿ. ಸೊ ದಯವಿಟ್ಟು ಬನ್ನಿ, ಗೆಲ್ಸಿ, ಬೆಳೆಸಿ. ಇನ್ನೂ ಒಂದಷ್ಟು ಕೆಲಸಗಳನ್ನ ಮಾಡ್ತೀವಿ. ನಾಳೆ ನಾಳಿದ್ದಿಂದ ಶುಕ್ರವಾರದಿಂದ ನಮ್ಮ ಸಿನಿಮಾ ನಿಮ್ದು, ಅಂದ್ರೆ ಕರ್ನಾಟಕ ಜನದ್ದು. ದಯವಿಟ್ಟು ಬನ್ನಿ, ನಮ್ಮನ್ನ ಗೆಲ್ಸಿ. Thank you so much.
Thank you, thank you.
ನೀವು
ಮಾತಾಡೋದು ಯಾರು ಮಾತಾಡೋದು?
ಎಲ್ರಿಗೂ ನಮಸ್ಕಾರ. ದುಬೈಲ್ ಪ್ರೀಮಿಯರ್ ಆಯ್ತು, ಮಂಗಳೂರಲ್ಲಿ ಪ್ರೀಮಿಯರ್ ಆಯ್ತು, ಈಗ ಬೆಂಗಳೂರಲ್ಲೂ ಸೆಲೆಬ್ರಿಟಿ ಪ್ರೀಮಿಯರ್ ಆಯ್ತು. ಎಲ್ಲಾ ಪ್ರೀಮಿಯರ್ ತುಂಬಾ ಚೆನ್ನಾಗಾಗಿದೆ. ಇನ್ನು ಹದಿನಾಲ್ಕಕ್ಕೆ ನಿಮ್ಮ ನಮ್ಮ ಆಕ್ಚುಲಿ ಪಬ್ಲಿಕ್ ಎಕ್ಸಾಮ್. ನಾವು ಸ್ವಲ್ಪ ಕಾನ್ಫಿಡೆನ್ಸ್ ಅಲ್ಲಿ ಇದೀವಿ, ಯಾಕಂದ್ರೆ ತುಂಬಾ ಚೆನ್ನಾಗಿ ಬರ್ತಿದ್ದೀವಿ, ತುಂಬಾ ಚೆನ್ನಾಗಿ ಓದಿದೀವಿ ಅನ್ನೋ ತರ. ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಆ, ನಾವು ಮನ್ಸಾರೆ ತುಂಬಾ ಪ್ರೀತಿಯಿಂದ ಮಾಡಿರುವಂತ ಸಿನಿಮಾ, ಅಷ್ಟೇ ಪ್ರೀತಿ ನೀವು ಕೊಡ್ತೀರೋ ಅನ್ನೋ ನಂಬಿಕೆ ನಮ್ಗಿದೆ. Thank you. And ನಮ್ಮೆಲ್ಲ ಟೆಕ್ನಿಷಿಯನ್ಸ್ಗೆ ಅದ್ಭುತವಾಗಿ ಕೆಲಸ ಮಾಡೋದಕ್ಕೆ ಮ್ಯೂಸಿಕ್ ಮ್ಯೂಸಿಕ್ ಅಲ್ಲಿ ವಿಜಯ್ ಸರ್, ನಮ್ಮ ಡಿ ಒ ಪಿ ಉದಯ್ ಸರ್, ನಮ್ಮ ನಿರ್ದೇಶಕರು ಗಿರೀಶ್ ಸರ್. ಸೊ ಎಲ್ಲ ನಮ್ಮ ಟೆಕ್ನಿಷಿಯನ್, ಆಮೇಲೆ ಆ, ನಮ್ಮ ಎಡಿಟರ್ ಸುನಿಲ್ ಸರ್, ಎಲ್ಲರೂ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ತಾಂತ್ರಿಕ ವರ್ಗದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವ್ರಿಗೆ ಈ ಮೂಲಕ ನಾನು thanks ಹೇಳ್ತೇನೆ.
Yes sir, thanks for coming.
ಆ, ಇಲ್ಲಿ ನಮ್ದು Bhuvanam Gaganamದು ಪ್ರೀಮಿಯರ್ ಶೋ ಇತ್ತು. ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ನಮ್ಗೆ. ಇದೇ ವಾರ ನಮ್ cinema Bhuvanam Gaganam February fourteen release ಆಗ್ತಾ ಇದೆ. ಎಲ್ಲರೂ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ, ನಮ್ಮನ್ನ ಗೆಲ್ಸಿ. ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ನಮ್ಮನ್ನ ಗೆಲ್ಸಿ. Thank you so much.
ಎಲ್ಲರಿಗೂ ನಮಸ್ಕಾರ. I am new to this industry, so ಎಲ್ಲರೂ ನಮ್ಮ ಮೂವಿ ವಾಚ್ ಮಾಡಿ ಸಪೋರ್ಟ್. Thank you.